ಅಟನ್ ಜನ್ಮ ಶತಮಾನೋತ್ಸವ ಪ್ರಯುಕ್ತ ಕೋಟ್ಯಾನ್ಕಲ್ ಮೂಲಸ್ಥಾನದ ಈ ಒಂದು ಸಾನ್ನಿಧ್ಯದಲ್ಲಿ ಇವತ್ತು ಇಲ್ಲಿ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ನಮ್ಮ ಬಿಜೆಪಿ ಮಂಡಲದ ಅಧ್ಯಕ್ಷರು, ಸದಸ್ಯರು, ಎಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ ಒಂದು ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇವತ್ತು ಪ್ರಸಾದ್ ನೇತ್ರಾಲಯದ ಡಾಕ್ಟರ್ ಕೃಷ್ಣ ಪ್ರಸಾದ್ ಅವರ ನೇತೃತ್ವದಲ್ಲಿ, ಹಾಗೆ ಉಡುಪಿಯ ಖ್ಯಾತ ದಂತ ವೈದ್ಯರಾಗಿರ್ತಕ್ಕಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಬೃಹತ್ ಆರೋಗ್ಯ ಶಿಬಿರ ನಡೀತಾ ಇದೆ. ಹಾಗೆ ನಾಳೆ ಇದೇ ಸ್ಥಳದಲ್ಲಿ ಡಾಕ್ಟರ್ ಚಂದ್ರಶೇಖರ್ ಅವರ, GS Chandrashekhar ಅವರ ನೇತೃತ್ವ, ಆದರ್ಶ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನೇತೃತ್ವದಲ್ಲಿ ಇಲ್ಲಿ ಬೃಹತ್ ಉಚಿತ ಆರೋಗ್ಯ ಶಿಬಿರ ನಡೀತಾ ಇದೆ. ನಮ್ಮ ಒಂದು ಆಸೆ ಆಶಯ ಇಷ್ಟೇ, ಇದು ಒಂದು ದಿನ ಜಾತ್ರೆ ಆಗಬಾರ್ದು. ಇದರಿಂದ ಸಾಮಾನ್ಯ ಜನರಿಗೆ ಏನಾದರೂ ನಾವು ಒಂದು ಸಹಾಯ ಆಗಬೇಕು, ಜನಮಾನಸಕ್ಕೆ ನಮ್ಮ ಕೆಲಸಗಳು ಮುಟ್ಟಬೇಕಂತಲ್ಲಿ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ. ಇದಕ್ಕೆ ಪೂರಕವಾಗಿ ಇವತ್ತು ನಯನ ಗಣೇಶ್ ಅವರು, ಹಾಗೆ ವೀಣಾ ಶೆಟ್ಟಿ ಅವರು, ವೀಣಕ್ಕ ಅಂತ ಕರಿತೀವಿ. ನಾಡಿನ ಕಾರ್ಯಕ್ರಮ ನಮ್ಮ ಗೀತಾಂಜಲಿ ಸುವರ್ಣರವರು ಅವರ ಮತ್ತು ಇಡೀ ತಂಡ, ಅವರೊಬ್ಬರು ಅಂತಲ್ಲ, ಆ ನೇತೃತ್ವ ವಹಿಸ್ಕೊಂಡಿದ್ದಾರೆ. ಇಡೀ ನಮ್ಮ ತಂಡ ಅದರಿಂದ ಶ್ರಮಿಸುವುದನ್ನು ನಾವೆಲ್ಲ ನೋಡಿದ್ದೀವಿ. ವಿಶೇಷವಾಗಿ ನಾನು ಅಭಿನಂದಿಸ್ತೇನೆ ನಮ್ಮ ಇಲ್ಲಿಯ ಮಂಡಲದ ಅಧ್ಯಕ್ಷರು ಸನ್ಮಾನ್ಯ ಜಿತೇನ್ ಶೆಟ್ಟಿ ಅವರು, ಹಾಗೆ ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳು, ಒಬ್ಬರು ಗೋಪಾಲಕೃಷ್ಣ ಭಟ್ರು, ಶರಣ್ ಭಟ್ ಅವರು, ಹಾಗೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನವೀನ್ ಶೆಟ್ಟಿ ಕುತ್ಯಾರ್ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ನಾವು ದೈವ ಸಾನ್ನಿಧ್ಯದಲ್ಲಿ ನಿಂತಿದ್ವಿ, ನಾವು ನೆವನ ಮಾತ್ರ. ಹಾಗಾಗಿ ಭಗವಂತ ಎಲ್ಲ ಒಳ್ಳೆ ಹೇಳ್ತೀವಿ, ಸಂಕಲ್ಪ ಶುದ್ಧಿ ಇದ್ದಲ್ಲಿ ಸಂಕಲ್ಪ ಸಿದ್ಧಿ ಆಗ್ತದೆ ಅಂತೇಳಿ. ನಾವು ನೆವನ ಮಾತ್ರ, ನಾವು ಸಂಕಲ್ಪ ಮಾಡ್ತೀವಿ, ಭಗವಂತ ನಡೆಸ್ಕೊಡ್ತೀನಿ. ನನ್ನ ಬದುಕೆ ಹಾಗೆ, ಮೊದಲಿಂದ ಹಾಗೆ ನಾವು ಅನ್ನೋದು ಇರಬಾರ್ದಂತೆ. ಏನಿದ್ರು ನಾವು ದೈವ ಸನ್ನಿಧಿಯ ಪದಬುಡಕ್ಕೆ ನಾವು, ಪದತಳಕ್ಕೆ ನಾವು ಅದನ್ನು ಹಾಕಬೇಕು, ಆ ಭಗವಂತ ನಡ್ಸ್ಕೊಂಡು ಹೋಗ್ಬೇಕು ಅನ್ನುವಂಥ ಚಿಂತನೆಯೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಇದರಲ್ಲಿ ಭಾಗವಹಿಸಿದಂಥ ಸುಮಾರು ಇವತ್ತೇ ಒಂದು ಹತ್ತಿರ ಹತ್ತಿರ 200 ಜನ ಈಗಾಗಲೇ ರಿಜಿಸ್ಟರ್ ಮಾಡಿದ್ದಾರೆ. ಹಾಗೆ ಬರುವ 13ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ನನ್ನ ಕಚೇರಿಯಲ್ಲಿ ಅಲ್ಲಿ ಉಚಿತ ಕನ್ನಡಕದ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಅವತ್ತು ನಾವು ನನ್ನ ಕಚೇರಿಯಲ್ಲಿ ಅದು ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಇವತ್ತು ಯಾರಿಗೆ ಕನ್ನಡಕ ಅಗತ್ಯ ಇದೆಯೋ, ಹಾಗೆ ಡಾಕ್ಟರ್ ವಿಜೇಂದ್ರ ಅವರು ಕೂಡ ಹೇಳಿದ್ದಾರೆ, ಇವತ್ತಿಂದ ಒಂದು ತಿಂಗಳು ಇಲ್ಲಿ ಯಾರಿಗಾದ್ರೂ ಸಮಸ್ಯೆ ಇದ್ದರೆ ಉಚಿತವಾಗಿ ನಾನು ನನ್ನ ಚಿಕಿತ್ಸಾಲಯದಲ್ಲಿ ಅವರಿಗೆ ಉಚಿತ ಚಿಕಿತ್ಸೆ ಕೊಡ್ತೇನೆ. ಇದೆಲ್ಲ ಬಹಳ ದೊಡ್ಡ ಮಾತು, ಅವರೆಲ್ಲ ಅಗತ್ಯ ಇಲ್ಲ, ಆದರೆ ನಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಹಾಗಾಗಿ ಇದೆಲ್ಲ ನಮ್ಗೆ ಋಣ. ನನಗೆ ಚಿಂತೆ ಇರ್ತಕ್ಕಂಥದ್ದು ಒಂದು ದೊಡ್ಡ ಮಟ್ಟದಲ್ಲಿ ನನಗೆ ಇಲ್ಲಿ ಜನ ಮತ ಕೊಟ್ಟು ಗೆಲ್ಲಿಸಿದ್ದಾರೆ. ಹಾಗೆ ಈ ರೀತಿಯ ಮಹಾನುಭಾವರು ಒಂದಷ್ಟು ಸಹಾಯಹಸ್ತವನ್ನು ಮಾಡ್ತಾರೆ. ಹಾಗಾಗಿ ಇವರೆಲ್ಲ ಋಣ ತೀರಿಸುವಂತ ದೊಡ್ಡ ಭಾರ ನನ್ನ ಮೇಲೆ ಇದೆ. ನಾನು ಪ್ರಾರ್ಥನೆ ಮಾಡೋದು, ನಾವು ಕೇವಲ ನಿಮಿತ್ತ ಮಾತ್ರ, ನೆವನ ಮಾತ್ರ, ನಡ್ಸ್ಕೊಡ್ತಕ್ಕಂಥದ್ದು ನಾವು ಇಲ್ಲಿಯ ಜನಾರ್ದನ ದೇವರು, ನಮ್ಮ ಕಾಪು ಮಾರಿಯಮ್ಮ. ಹಾಗೆ ನಾನು ನಿನ್ನೆ ಕೂಡ ಪ್ರಾರ್ಥನೆ ಮಾಡಿದೆ, ಇಲ್ಲಿ ಪಕ್ಕದಲ್ಲಿದ್ದ ಬೊಬ್ಬರಿಯ, ಇಲ್ಲಿ ಕೋಟೆಯ ಮೂಲಸ್ಥಾನದ ಎಲ್ಲ ದೈವ ದೇವರುಗಳ ಆಶೀರ್ವಾದ ಇದೆಲ್ಲ ನಡೀತದೆ, ನಮ್ಮ ನಿರೀಕ್ಷೆಗೂ ಮೀರಿ ನಡೀತಾ ಇದೆ. ಹಾಗೆ ಇವತ್ತು ಸಾಯಂಕಾಲ ನಮ್ಮ ರಘು ದೀಕ್ಷಿತ್ ಅವರ, ನಮ್ಮ ಪೊಲೀಸ್ ಇಂಟೆಲಿಜೆನ್ಸ್ ಪ್ರಕಾರ ಸುಮಾರು 60-70 ಸಾವಿರ ಜನ ಸೇರ್ತಾರೆ ಅಂತಕ್ಕಂಥ ಪೊಲೀಸರ ಒಂದು ಇದಿದೆ. ಅದಕ್ಕೆ ನಾವು 20 ರಿಕ್ಷಾಗಳನ್ನು, ಯಾರಿಗೂ ತೊಂದರೆ ಆಗಬಾರ್ದು ಅಂತೇಳಿ 20 ಬಾಡಿಗೆ ರಿಕ್ಷಾಗಳನ್ನ ಈಗ ಸಾಯಂಕಾಲ 4 ಗಂಟೆಯಿಂದ ಬಿಡ್ತಾ ಇದ್ದೀವಿ. ಅಂದ್ರೆ ಅಲ್ಲಿ ಈಗಲೇ ಪ್ರಾರಂಭ ಆಗಿದೆ. ಅಲ್ಲಿ ಪಾರ್ಕಿಂಗ್ ಮಾಡಿ ಅವ್ರು ಯಾವುದೇ ಆಯಾಸ ಇಲ್ಲದೆ ಇಲ್ಲಿ ಬರಬೇಕು. ತುಂಬಾ ಜನ ಮಕ್ಕಳು, ವಯಸ್ಸಾದವರೆಲ್ಲ ಬರ್ತಾರೆ. ಹಾಗಾಗಿ ಆ ಕೆಲಸವನ್ನು ಕೂಡ ಮಾಡ್ತಾರೆ. ರಘು ದೀಕ್ಷಿತ್ ಅವರು ಬಹಳ ಅದ್ಭುತ ಗಾಯಕ. ನಾಳೆ ಹಾಗೆ ನಾಳೆ ಸಾಯಂಕಾಲ ಕುಣಾಲ್ ಗಾಂಜಾವಾಲ ಅಂತೇಳಿ ಬಹುಶಃ ಉಡುಪಿಗೆ ಒಂದೇ ಸಲ ಬಂದಿದ್ರು, ಈ ಜಿಲ್ಲೆ ಒಂದೇ ಸಲ ಬಹಳ ವರ್ಷ ಹಿಂದೆ ಬಂದಿದ್ರು, ಅನಂತರದಲ್ಲಿ ಬರಲಿಲ್ಲ ಅವರು. ಆ ನಿಟ್ಟಿನಲ್ಲಿ ಇವತ್ತು ಅವರು ಬರ್ತಾ ಇದ್ದಾರೆ. ನಿಮಗೆ ಬೇರೆ ಬೇರೆ ಕಡೆಯಿಂದ, ಮಂಗಳೂರಿಂದ, ನಿಟ್ಟೆಯಿಂದ, ಮೂಡುಬಿದಿರೆಯಿಂದ ಈ ಇಬ್ಬರಿಗೂ ಕೂಡ ಒಂದಷ್ಟು ಯೂತ್ ಫಾಲೋವಿಂಗ್ ಇರ್ತಕ್ಕಂಥದ್ದು. ಹಾಗೆ ಆಹಾರ ಮಳಿಗೆಯನ್ನ ಇಲ್ಲಿ ಫುಡ್ ಫೆಸ್ಟಿವಲ್ ಅಂತ ಹೇಳಿ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೂಡ ಒಂದು 56 ಸ್ಟಾಲ್ ಹಾಕಿದ್ದೀವಿ. ಅವರು ಬಹಳ ನಿನ್ನೆ ಖುಷಿಯಾಗಿದ್ರು, ನಮ್ಮ ನಿರೀಕ್ಷೆಗೆ ಮೀರಿ ಇಲ್ಲಿ ವ್ಯಾಪಾರ ಆಗ್ತದೆ, ನಮಗೆ ಅತಿ ಸಂತೋಷ. ಯಾರು ಬಂದ್ರು ಇಲ್ಲಿ ನಗ್ನಗ್ತಾ ಹೋಗ್ಬೇಕು ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಹಾಗೆ ಅದನ್ನು ಕೂಡ ಜನ ಬಂದು ಸಹಕಾರ ಕೊಡಬೇಕು ಅಂತ ಹೇಳ್ತಾ, ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ನಾನು ನಿಮಿತ್ತ ಮಾತ್ರ, ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಒಂದು ಸುಮಾರು 15-20 ದಿವಸಗಳ ಕಾಲ ರಾತ್ರಿ ಹಗಲು, ರಾತ್ರಿ ಹಗಲು ಕಣ್ಣಿಗೆ ನಿದ್ದೆ ಬಿಟ್ಟು, ನಾವು ಸಮಯಕ್ಕೆ ಊಟ ಇಲ್ಲದೆ, ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಮತ್ತು ಇಲ್ಲಿಯ ಪದಾಧಿಕಾರಿಗಳು 24 ಗಂಟೆ ನಮ್ಮ ನಿರೀಕ್ಷೆಗೆ ಮೀರಿ ಯಶಸ್ಸನ್ನ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನನ್ನ ಪ್ರಾರ್ಥನೆ ಇಷ್ಟೇ, ಭಗವಂತ ನಾವು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಯಾವುದೇ ವಿಘ್ನ ಬರದಿರಲಿ. ಹಾಗಾಗಿ ಹಂಸ ಕ್ಷೀರನಾಯ ಅಂತ ಹೇಳ್ತಾರೆ. ಅಂದ್ರೆ ಏನು ಹಂಸ ಅಂದ್ರೆ ಇದರಲ್ಲಿ ಏನಾದ್ರು ತಪ್ಪಾದ್ರೆ ಅದು ನಮ್ಮ ಮಡಿಲಿಗೆ ಹಾಕಿ ಒಪ್ಪನ್ನು ನೀವು ನಿಮ್ಮ ಮಡಿಲಿಗೆ ಹಾಕೊಳ್ಳಿ ಅಂತ ಅನ್ನುವ ಒಂದು ಪ್ರಾರ್ಥನೆ ಮಾಡ್ತಾ ವಂದಿಸ್ತೇನೆ. ನಮಸ್ಕಾರ.